ನಮಸ್ಕಾರ ವಿವಿಸಿ ವಾಹಿನಿಯ ವೀಕ್ಷಕರಿಗೆ, ನಾನು ತೇಜುಗೌಡ. ಗಣೇಶ ಚತುರ್ಥಿಯ ಸಂಭ್ರಮಕ್ಕಾಗಿ ನಮ್ಮ ವಾಹಿನಿಯಿಂದ ನಿತ್ಯವೂ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಶ್ರೀಯುತ ಗ್ಯಾರಂಟಿ ರಾಮಣ್ಣ ಮತ್ತು ತಂಡದವರಿಂದ ಸಂಗೀತ ಸಿಂಚನ, ಸೊಗಸಾದ ರಂಗಗೀತೆಗಳ, ಜಾನಪದ ಗೀತೆಗಳ ಸ್ವರಸಂಗಮ ನಿಮ್ಮನ್ನು ಮತ್ತೊಂದು ರಾಗಲೋಕಕ್ಕೆ ಕರೆದೊಯ್ಯುತ್ತದೆ. ರಂಗು ರಂಗಾದ ರಂಗಗೀತೆಗಳು, ಜನಮನ ಮುಟ್ಟುವ ಜನಪದ ಗೀತೆಗಳು, ಜಾಗೃತಿ ಗೀತೆಗಳು, ಈ ಎಲ್ಲವೂ ನಮ್ಮ ವೀಕ್ಷಕರಿಗಾಗಿ. ಇದೇ ಸೋಮವಾರ ಸಂಜೆ ಐದು ಗಂಟೆಗೆ ಮತ್ತು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಮಾತೆಯರ ಮಾತುಕತೆ, ಮಾತೆಯರ ನಡುವಿನ ಮನದಾಳದ ಮಾತುಗಳ ಮಧುರ ಸಂಗಮ, ಸಡಗರ ಸಂಭ್ರಮ. ಮನೆ ಮನೆಗಳಲ್ಲೂ ಇದೇ ಮಾತು, ಇದೇ ಕತೆ. ಮಾತೆಯರ ಮಾತು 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 ತಾವು ಕೇಳಿ ಆನಂದಿಸಿ. ಇದೇ ಮಂಗಳವಾರ ಸಂಜೆ ಐದು ಗಂಟೆಗೆ ಮತ್ತು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಕ್ಯಾಂಪಸ್ ಕ್ಯಾಂಪಸ್ ನಮ್ಮ ವಿವಿಸಿ ವಾಹಿನಿಯ ವಿನೂತನ ಕಾರ್ಯಕ್ರಮ. ಶಾಲೆಗಳ ಅಂಗಳದಲ್ಲೇ ಶಾಲೆಯ ಮಕ್ಕಳೇ ನಡೆಸಿಕೊಡುವ ನಲಿದಾಡುವ, ನಗುವ, ಕುಣಿದಾಡುವ ಚಂದದ ಕಾರ್ಯಕ್ರಮ. ಮಕ್ಕಳ ಪ್ರತಿಭೆ ಮತ್ತು ಜಾಣ್ಮೆಯನ್ನು ತೋರಿಸಿ ಉತ್ತೇಜಿಸುವ ವಿನೂತನ ಕಾರ್ಯಕ್ರಮ ಕ್ಯಾಂಪಸ್ ಕ್ಯಾಂಪಸ್. ಇದೇ ಬುಧವಾರ ಸಂಜೆ ಐದು ಗಂಟೆಗೆ ಮತ್ತು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಸ್ವಾದಿಸಿ.